ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel Charucooking vlogs. So ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಮನೆಯಲ್ಲೇ ನಾವು ಆಯುರ್ವೇದಿಕ್ಕಾಗಿ ಹೇಗೆ ಎಣ್ಣೆನ ತಯಾರು ಮಾಡ್ಕೊಳ್ಳೋದು ಅಂತೇಳಿ. ಸೊ ಬನ್ನಿ ಯಾವಾಗಾದರೆ ಇದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತಿದ್ದೀನಿ. ಸೊ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಸೊ ಸಿಲ್ಕಿ ಆಗಿರೋಂತಹ, ದಪ್ಪವಾಗಿ, ಉದ್ದವಾಗಿ, ಕಪ್ಪಾಗಿ ಮತ್ತು ನಮಗೆ ಏರ್ ವೈಟ್ ಆಗಿದ್ದರೆ ಸೊ ಅದು ಕೂಡ ಇದರಿಂದ ಬ್ಲ್ಯಾಕ್ ಆಗುತ್ತೆ. ಸೊ ನಮಗೆ ಜಾಸ್ತಿ ವೈಟ್ ಏರ್ಸ್ ಬತ್ತಿದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ? ಸೊ ಈ ಥರ ಉದ್ದು ಕೂದಲಿರೋದಕ್ಕೆ. ಸೊ ಹಾಗಾದರೆ ಬನ್ನಿ ಹೇಗೆ ಮಾಡೋದಂತೇಳಿ ನೋಡೋಣ. ನಾನಿಲ್ಲಿ ಏನೇನು ಬೇಕು ಆಯುರ್ವೇದಿಕ್ ಆಯಲ್ನ ತಯಾರು ಮಾಡೋಕ್ಕೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ದಾಸವಾಳದ ಹೂವನ್ನ ತಗೊಂಡಿದ್ದೀನಿ, ಒಂದು 5ರಿಂದ 6 ಕೆಂಪು ದಾಸವಾಳ ಅಥವಾ ಬಿಳಿ ದಾಸವಾಳ ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳಿ. ಅದಾದಮೇಲೆ ಅಲೋವೆರಾ ತೊಗೊಂಡಿದ್ದೀನಿ, ಹಾಗೆ ಅಗಸೆ ಬೀಜ, ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯಕಾಳು ಮತ್ತು ಕರ್ಬೇವಿನ ಸೊಪ್ಪು. ಮೇಯ್ನ್ ಕರ್ಬೇವಿನ ಸೊಪ್ಪನ್ನ ತೊಗೊಳ್ಳಿ. ಸೊ ಅಲೋವೆರಾ ತೊಗೊಳ್ಳಿ, ಮೆಂತ್ಯ ತೊಗೊಳ್ಳಿ, ಆಮೇಲೆ ಬಿಳಿ ದಾಸವಾಳದ ಎಲೆ, ಹಾಗೆ ವೀಳ್ಯದೆಲೆ ತೊಗೊಂಡಿದ್ದೀನಿ, ಒಂದು 3 ವೀಳ್ಯದೆಲೆ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಮೆಹಂದಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಗ್ರೆಲ್ಲ ಆಗಿಬಿಡುತ್ತಲ್ವ, ಸೊ ಹಂಗಾಗಿ ಅಂತೇಳಿ ನಾನು ಇಲ್ಲಿ ಸೀಬೆಕಾಯಿದು ಕುಡಿ ಕುಡಿ ಎಲೆನ ತೊಗೊಂಡಿದ್ದೀನಿ, ಸ್ವಲ್ಪ ದಾಸವಾಳ ಮೊಗ್ಗು, ಹಾಗೆ ಕೆಂಪು ದಾಸವಾಳದ್ದು ಎಲೆ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಮನೆಯಲ್ಲೇ ಮಾಡಿರೋಂತಹ ಕೊಬ್ಬರಿ ಎಣ್ಣೆ ಜೊತೆಗೆ ಹಳೇದು ಸ್ವಲ್ಪ ಆಯಲ್ ಇತ್ತಲ್ವ ತಯಾರು ಮಾಡ್ಕೊಂಡಿರೋದು ನಾನು ಆಯುರ್ವೇದಿಕ್ಕಾಗಿ, ಅದನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೈ ಎಣ್ಣೆ ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡಿದ್ದೀನಿ. ಸೊ ಇಷ್ಟರಲ್ಲಿ ಮೇಯ್ನ್ ಬೇಕಾಗಿರೋದು ಅಲೋವೆರಾ, ಕರ್ಬೇವಿನ ಸೊಪ್ಪು, ಸೊ ಮೆಂತೆ, ಹಾಗೆಯೇ ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ. ಸೊ ಇಷ್ಟು ಮೇಯ್ನು, ಬೇರೆ ಯಾವುದೂ ಇಲ್ಲ ಅಂದರೂ ಪರವಾಗಿಲ್ಲ. ಸೊ ಇಷ್ಟನ್ನು ಹಾಕ್ಕೊಂಡು ಬೇಕಾದರೆ ಮಾಡ್ಕೊಬೋದು, ಓಕೆನಾ? ಸೊ ಇವಾಗ ನಾನು ಎಲ್ಲನೂ ಸೇರಿಸಿ ಒಂದು ಸ್ವಲ್ಪ ಕುದಿಯೋಕೆ ಇಟ್ಕೊತೀನಿ. ಸೊ ನಾನು ಮೊದಲೇ ತಯಾರಿಸ್ಕೊಂಡಿರೋ ಎಣ್ಣೆ ಸೇಮ್ ಇದೇ ಥರನೇ ತಯಾರಿಸ್ಕೊಂಡಿರೋದು. ನಾನು ಹಳೆ ಒಂದು ವ್ಲಾಗಲ್ಲಿ ಹಾಕಿದ್ದೆ, ಬಟ್ ಅದು ಡಿಲೀಟ್ ಆಗಿರೋ ಕಾರಣ ಅದು ಇಲ್ಲ. ಸೊ ಹಾಗಾಗಿ ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ, ನಿಮಗೂ ಕೂಡ ಇದು ಎಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಹೆಲ್ಪ್ ಆಗುತ್ತೆ. ಸೊ ಒಂದ್ಸಲ ಆಯಲ್ನ ನಾವು ಈ ಥರ ತಯಾರು ಮಾಡಿ ಇಟ್ಕೊಂಡ್ಬಿಟ್ರೆ ಸುಮಾರು ದಿನಗಳು ಬರುತ್ತೆ. ಸೊ ವರ್ಷಗಟ್ಟಲೆ ಇಟ್ಕೊಬೋದು ಈ ಆಯಲ್ನ, ಏನು ತೊಂದರೆ ಆಗೋದಿಲ್ಲ. ಸೊ ಈ ಥರ ಕುದಿಸ್ಕೊಂಡು ನೀಟಾಗಿ ಇದನ್ನು ಒಂದು ಕಾಲು ಗಂಟೆ ಅಷ್ಟೇ ನಾನು ಕುದಿಸ್ಕೊತಿರೋದು, ತುಂಬ ಏನು ಕುದಿಸ್ಕೊಳಕ್ಕೆ ಹೋಗ್ತಿಲ್ಲ. ಸೊ ನಾವು ತುಂಬ ಕುದಿಸ್ತಾ ಹೋದರೆ ಆಯಲೆಲ್ಲ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಅಷ್ಟೇ ಕುದಿಸ್ಕೊತಿದ್ದೀನಿ. ಇದರಲ್ಲಿರೋಂಥ ಸಾರಾಂಶಗಳು ಅದಕ್ಕೆ ಇಳ್ಕೊಳ್ಳಿ ಅಂತೇಳಿ ಸೊ ನಾನು ಒಂದು ಕಾಲು ಗಂಟೆ ಅಷ್ಟೇ ಕುದಿಸ್ಕೊತೀನಿ. ಸೊ ನಾವು ಇದನ್ನು ಕಡಿಮೆ ಉರಿಲೇ ಕುದಿಸ್ಕೊಬೇಕು, ಯಾಕಂದರೆ ಜಾಸ್ತಿ ಉರಿನ ಮಾಡ್ಕೊಂಡು ಕುದಿಸ್ಕೊಳ್ಳೋದ್ರಿಂದ ಎಣ್ಣೆ ಎಲ್ಲ ಚೆಲ್ಲೋಗ್ಬಿಡುತ್ತೆ. ಸೊ ನಾವು ಎಷ್ಟು ಹುಷಾರಾಗಿ ನೋಡಿ ಮಾಡ್ತೀವೋ ಅಷ್ಟು ಇದು ನಮಗೆ ಹೆಲ್ಪ್ ಆಗುತ್ತೆ. ಸೊ ಏನು ಗೊತ್ತಾ, ಬೇಗ ಚೆಲ್ಲೋಗ್ಬಿಡುತ್ತೆ. ನಾನು ಎಷ್ಟೋ ಸಲ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಹಿಂಗೆ ನೋಡೋಷ್ಟರಲ್ಲಿಗೆ ಎಣ್ಣೆ ಎಲ್ಲ ಚೆಲ್ಲೋಗ್ಬಿಡುತ್ತೆ ಉಕ್ಕಿ. ಸೊ ಹುಷಾರಾಗಿ ನೋಡಿಕೊಂಡು ಅಲ್ಲೇ ನಿಂತ್ಕೊಂಡು ಮಾಡ್ಕೊಳ್ಳಿ. ನಾನಿವಾಗ ಒಂದು 5 ನಿಮಿಷ 10 ನಿಮಿಷ ಕುದಿಸ್ಕೊತಿದ್ದೀನಿ. ಸೊ ನೀವು ನೋಡ್ಬೋದು ಯಾವ ಥರ ಆಗಿದೆ ಅಂತೇಳಿ. ಸೊ ಕಲ್ಲರೆಲ್ಲ ಸ್ವಲ್ಪ ಚೇಂಜ್ ಆಗಿದೆ. ಸೊ ಇವಾಗ ಸ್ವಲ್ಪ ಆಫ್ ಮಾಡಿ ಒಂದು ಓವರ್ ನೈಟ್ ಬಿಟ್ಟರೂ ಪರವಾಗಿಲ್ಲ. ಸೊ ಇದನ್ನು ಒಂದು ಸ್ವಲ್ಪ ಅದ್ರದ್ದು ರಸ ಎಲ್ಲ ಬಿಟ್ಕೊಬೇಕಲ್ವ, ಸೊ ಹಂಗಾಗಿ ನಾವು ಇದನ್ನು ಒಂದು ನೈಟ್ ಫುಲ್ ಬಿಟ್ಬಿಡಿ. ಸೊ ಒಂದು ನೈಟ್ ಆದಮೇಲೆ ಬೇಕಾದರೆ ನಾವು ಇದನ್ನು ಸೋಸ್ಕೊಂಡ್ರೆ ಇಟ್ಕೊಂಡ್ರೆ ಒಂದು 6-7 ಮಂತ್ಸ್ ಅಥವಾ 1 ಇಯರ್ ಬೇಕಾದರೂ ಮಾಡ್ಬೋದು, ಯೂಸ್ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಇದರಿಂದ ತುಂಬಾ ಬೆನಿಫಿಟ್ಸ್ಗಳಿದೆ. ಸೊ ನಮ್ಮ ಹೇರು ತುಂಬಾ ಚೆನ್ನಾಗಿ ಗ್ಲೋಯಿಂಗಾಗಿ, ಸಿಲ್ಕಿಯಾಗಿ ಮತ್ತು ಸ್ಮೂತಾಗಿ ಉದ್ದಾಗಿ ಬೆಳೆಯುತ್ತೆ. ಸೊ ಅದ್ರ ಜೊತೆಗೆ ನಮಗೆ ವೈಟ್ ಕೂದಲು ಬರೋದಾದರೆ ಇದು ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್. ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಅದ್ರ ಜೊತೆಗೆ ಕಪ್ಪಾಗುತ್ತೆ, ಮೇಯ್ನ್ ಕಪ್ಪಾಗುತ್ತೆ ಇದರಲ್ಲಿ ತಲೆ ಕೂದಲು. ಹಾಗೆಯೇ ವೈಟ್ ಹೇರ್ಸ್ ಬರೋದಿಲ್ಲ, ಸೊ ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ನಮಗೆ ಇದು ತುಂಬಾ ಒಟ್ಟಾಗಿರುತ್ತಲ್ವ, ಸೊ ಒಟ್ಟೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಆಯಿಲ್ನ ಒಂದು 10 ನಿಮಿಷ ಕಾಲು ಗಂಟೆಲೆಲ್ಲ ಮಾಡಿಟ್ಕೊಬೋದು. ಸೊ ಇದನ್ನು ಒಂದು ಓವರ್ ನೈಟ್ ಅಥವಾ 1 ಡೇ ಬಿಟ್ಬಿಟ್ಟು ನಾವು ಸೋಸೆ ಇದನ್ನು ಒಂದು ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಸೊ ನಾನಿಲ್ಲಿ ನಿಮ್ಮ ಜೊತೆ ತೋರಿಸ್ತಿದ್ದೀನಿ, ನೀವು ನೋಡ್ಬೋದು. ನಾನು ಈ ಥರ ಸೋಸವನ್ನೆಯಿಂದ ಸೋಸ್ಕೊಂಡು ಒಂದು ಬಾಟ್ಲಿಗೆ ಶೇಖರಣೆ ಮಾಡಿ ಇಟ್ಕೊತೀನಿ. ಸೊ ನೀವು ಕೂಡ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಮೆಂತ್ಯ ಎಲ್ಲ ಹಾಕೋದ್ರಿಂದ ಹಗ್ರೆಲ್ಲ ಆಗೋದಿಲ್ಲ, ಸೊ ಕಡಿಮೆ ಆಗುತ್ತೆ ಹಗ್ರೆಲ್ಲ. ಅದ್ರ ಜೊತೆಗೆ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನಿಮಗೂ ಕೂಡ ಈ ಥರ ಸ್ಮೂತಾಗಿ ವೈಟ್ ಏರ್ ಬರದೇ ಇಲ್ದಿರೋ ಥರ ತುಂಬಾ ಚೆನ್ನಾಗಿರೋಂತಹ ಸಿಲ್ಕಿ ಆಗಿರೋಂತಹ ತಲೆ ಕೂದಲು ಬೇಕು, ದಪ್ಪಕ್ಕಿರಬೇಕು. ಸೊ ನಮ್ಮ ಕೂದಲು ತುಂಬಾ ಚೆನ್ನಾಗಿರಬೇಕು, ನೋಡೋರಿಗೆ ತುಂಬಾ ಚೆನ್ನಾಗಿ ಕಾಣಬೇಕು ಅಂತಂದರೆ ನೀವು ಈ ಎಣ್ಣೆನ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಜವಾಗ್ಲೂ 100% ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಎಷ್ಟೊಂದು ಸಲ ಮಾಡಿ ತೋರಿಸಿದ್ದೀನಿ ಬೇರೆಯವ್ರಿಗೂ ಕೂಡ. ಸೊ ಇದರಲ್ಲಿ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೋಡಿದ್ರಲ್ಲ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಮತ್ತು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನಿಮಗೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ತಲೆ ಕೂದಲು ತುಂಬ ತುಂಬ ಸಣ್ಣ ಇದ್ದರೆ ಅಥವಾ ಅವ್ರಿಗೆ ವೈಟ್ ಹೇರ್ಸ್ ಆಗಿದ್ದರೆ ಅಥವಾ ಡ್ಯಾಂಡ್ರಫ್ ಇದ್ದರೆ ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. Thank you for watching. Bye bye. See in the next vlog. Bye friends.